ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ, ತುಂಬ ದಿನಗಳಾದಮೇಲೆ ತಿರ್ಗಾ ಮತ್ತೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಒಂದು 10-15 ಒಂದು 10 ದಿವಸ ಇರ್ಬೋದು ಬಹುಶಃ. 10 ದಿವಸದಿಂದ ವ್ಲಾಗೇ ಮಾಡೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ಓಕೆ, ಇವತ್ತು ಮತ್ತೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ Venky's Village Life YouTube ಚಾನಲಲ್ಲಿ ಮತ್ತೆ ಬರ್ತಾ ಇದ್ದೀನಿ. ಓಕೆ, ಬನ್ನಿ, ಇವತ್ತು ನಮ್ಮ ಡೈಲಿ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಏನಪ್ಪ ಇವತ್ತು ರೋಟೀನ್ ಅಂತ ನಿಮಗೆ ತನ್ನ ಮೇಲೆ ನೋಡಿ ಸಾಕನೆ ಗೊತ್ತಾಗಿರ್ಬೋದು. ಏನಂದರೆ, ನಮ್ಮ ಸೋರೆಕಾಯಿ ನಾಟಿ ಮಾಡಿದಾಗಿಂದ ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ಕೊತಾನೆ ಬಂದಿದ್ದೀನಿ. ಇವತ್ತು ಸೋರೆಕಾಯಿ ಶಾಂಪಲ್ ಕೊಯ್ತಾ ಇದ್ದೀವಿ. ಅಂದರೆ ಶಾಂಪಲ್ ಅಂದರೆ ಇದು ಮೂರನೇ ಟ್ರಿಪ್ ಕೊಯ್ತಾ ಇದ್ದೀನಿ. ಫಸ್ಟ್ನೇ ಟ್ರಿಪ್ಪು, ಎರಡನೇ ಟ್ರಿಪ್ಪು, ಮೂರನೇ ಟ್ರಿಪ್ಪು ಕೊಯ್ಯೋಕ್ಕಾಗಲಿಲ್ಲ. ಇದು ನಾಲ್ಕನೇ ಟ್ರಿಪ್ಪು ಕಟಾವು ಮಾಡ್ತಾ ಇದ್ದೀನಿ. ಓಕೆ, 3 ಟ್ರಿಪ್ಪಿಂದ ಯಾವುದೇ ರೀತಿಯಾಗಿ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಇವತ್ತು ವ್ಲಾಗ್ ಮಾಡೋಣ ಬನ್ನಿ. ಇವತ್ತು ನಮ್ಮ ಡೈಲಿ ರೋಟೀನ್ ಹೇಗಿರುತ್ತೆ, ನಮ್ಮ ಸೋರೆಕಾಯಿ ಹೇಗೆ ಕೊಯ್ತೀವಿ, ಯಾವ ರೀತಿಯಾಗಿ ಪ್ಯಾಕಿಂಗ್ ಮಾಡ್ತೀವಿ, ಪ್ರತಿಯೊಂದು ಕೂಡ ಈ ವಿಡಿಯೋನಲ್ಲಿ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಆಲ್ರೆಡಿ ನಮ್ಮ ಸೋರೆಕಾಯಿ ಎಲ್ಲ ಬಂದಿದೆ, ಕವರ್ ಆಗಿದೆ ನೋಡಿ. ಚಪ್ರ ಎಲ್ಲ ಒಂದು ಅರ್ಧ ಭಾಗ ಕವರ್ ಆಗಿದೆ, ಅರ್ಧ ಭಾಗ ಕವರ್ ಆಗಿದೆ. ಮತ್ತು ಕಾಯಿಗಳು ಕೂಡ ಬಂದಿದೆ, ಕಾಯಿಗಳು ಕೂಡ ಬಂದಿದೆ. ಇವತ್ತು ಸೋರೆಕಾಯಿ ಬಂದು ಕೊಯ್ತಾ ಇದ್ದೀವಿ. ಬನ್ನಿ, ಯಾವ ರೀತಿಯಾಗಿ ಕಟಾವು ಮಾಡ್ತೀವಿ, ಯಾವ ರೀತಿಯಾಗಿ ಪ್ಯಾಕಿಂಗ್ ಆಗುತ್ತೆ, ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಈಗ ಬಂದು ಸೋರೆಕಾಯಿನ ಕೊಯ್ತಾ ಇದ್ದೀವಿ. ಏನಂದರೆ ಇನ್ನೂ ಫುಲ್ಕಾಯಿ ಏನು ಸ್ಟಾರ್ಟ್ ಆಗಲಿಲ್ಲ ನಮ್ಮದು. ಇನ್ನು ಶ್ಯಾಂಪಲ್ ಅಲ್ಲೊಂದು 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 ಇದೆ. ಯಾಕಂದರೆ ಇನ್ನು ಚಪ್ರ ಬಂದು ಕವರ್ ಆಗಬೇಕಲ್ವ, ಚಪ್ರ ಬಂದು ಕವರ್ ಆಗಬೇಕು. ಸೋರೆಕಾಯಿ ಏನೋ ಕೊಯ್ಯಕ್ಕೆ ಬಂದೆ, ನಾನು ಕ್ರೇಟ್ ಎಲ್ಲಿ ಬಿಸಾಕಿದೆ ನನಗೆ ಗೊತ್ತಿಲ್ಲ. ಓಕೆ, ಕ್ರೇಟ್ ಅಲ್ಲೇ ಇದೆ, ಎಲ್ಲ ಹುಡುಕಾಡ್ತಾ ಇದ್ದೀನಿ. ಕ್ರೇಟ್ ಬಂದು ಅಲ್ಲೇ ಇದೆ. ಇದು ಕೊಯ್ಯೋ ಒಂದು ಕಾಯಲ್ಲ, ಇದು ನಾಳೆ ಅಲ್ಲ ನಾಳಿದ್ದು ಕೊಯ್ಯೋದು. ಇದು ಕಟಾವಿಗೆ ಬಂದಿದೆ. ಇದನ್ನು ಈ ರೀತಿಯಾಗಿ ಕೊಯ್ಕೊತೀವಿ. ಅಯ್ಯೋ, ಯಾಮರ್ರೆ ಎರಡು ಕೈಲಿ ಹಿಡಿಬೇಕು, ಯಾಮರ್ರಕ್ಕೆ ನೆಲದಲ್ಲಿ ಬಿದ್ದೋಗುತ್ತೆ. ಈ ರೀತಿಯಾಗಿ ಕೊಯ್ದು ಈ ರೀತಿಯಾಗಿ ನಾವು ಕ್ರೇಟ್ಗಳಲ್ಲಿ ಹಾಕೊತೀವಿ. ಈ ರೀತಿಯ ಕ್ರೇಟಲ್ಲಿ ಹಾಕೊಂಡು ನೆಕ್ಸ್ಟ್ ಬಂದು ಪ್ಯಾಕಿಂಗ್ ಆಗೋ ಜಾಗ ಅಲ್ಲಿ ಆ ಒಂದು ಪ್ಯಾಕಿಂಗ್ ಜಾಗಕ್ಕೆ ಹೋಗ್ತೀವಿ. ಓಕೆ, ಒಂದೇ ನಮ್ಮ ಹಾಗಲಕಾಯಿ ಆದರೂ ಒಂದೇ ಕೈಯಲ್ಲಿ ಕೊಯ್ಬೋದು. ಯಾಕಂತ ಹೇಳಿದ್ರೆ ಅದು ಲೈಟ್ ವೆಯ್ಟು. ಇದು ಸುಮಾರು ಒಂದೊಂದು ಕಾಯಿ ಬಂದು ಇದು ಅರ್ಧ kg ಇದೆ ನೋಡಿ, ಸುಮಾರು ಒಂದು ಅರ್ಧ ಅರ್ಧ kg ಇದೆ. ಇದು ಒಂದೇ ಕೈಯಲ್ಲಿ ಹಿಡಿಯೋಕ್ಕಾಗೋದಿಲ್ಲ, ಎರಡು ಕೈನೂ ಕೂಡ ಕೆಲಸ ಮಾಡಬೇಕು. ಓಕೆ, ಒಂದು ಕಾಯಿ ಏನೋ ಕೊಯ್ಯೋದೇನೋ ತೋರಿಸಿದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಪ್ಯಾಕಿಂಗ್ ಯಾವ ರೀತಿಯಾಗಿರುತ್ತೆ ಬನ್ನಿ ನೋಡ್ಕೊಂಡು ಬರೋಣ.
ಓಕೆ ಫ್ರೆಂಡ್ಸ್, ಸೋರೆಕಾಯಿ ಎಲ್ಲ ಕೊಯ್ದಿದ್ದಾಯಿತು. ಇವಾಗ ನೋಡ್ತಾ ಇರ್ಬೋದು ಈ ರೀತಿಯಾಗಿ ಅಂದರೆ ಕ್ರೇಟ್ಗಳಲ್ಲಿ ಫಸ್ಟ್ ನಾವು ಕೊಯ್ದು ಮಾಡ್ಕೊತೀವಿ. ಅದಾದಮೇಲೆ ನೆಕ್ಸ್ಟ್ ಬಂದು ಈ ರೀತಿಯಾಗಿ ಲಾಟ ಈ ಥರ ಒಂದು ಗುಡ್ಡೆ ಹಾಕೊತೀವಿ. ಈ ರೀತಿಯಾಗಿ ಗುಡ್ಡೆ ಹಾಕೊಂಡ್ಮೇಲೆ ನೆಕ್ಸ್ಟ್ ಸೋರೆಕಾಯಿನಲ್ಲಿ ಮೇಯ್ನ್ ಇರೋದೇನು ಗೊತ್ತಾ, ಇದೇ ಕಣ್ರಿ ಪ್ಯಾಕಿಂಗ್. ಅಂದರೆ ನ್ಯೂಸ್ ಪೇಪರಲ್ಲಿ ಪ್ಯಾಕಿಂಗ್ ಮಾಡಬೇಕು. ಇವಾಗ ನೋಡಿ ನಮ್ಮಮ್ಮ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಒಂದೊಂದು ಕಾಯಿಗೂ ಕೂಡ ನ್ಯೂಸ್ ಪೇಪರ್ ಈ ರೀತಿಯಾಗಿ ನಾವು ಸುತ್ತಬೇಕಾಗುತ್ತೆ. ಇದು ಮೇಯ್ನ್ ಇಂಪಾರ್ಟೆಂಟ್ ಸೋರೆಕಾಯಿನಲ್ಲಿ. ಸೋರೆಕಾಯಿ ಬೆಳೆ ಬೆಳೆಯೋದಲ್ಲ ಹೆಚ್ಚು, ಈ ಥರ ಒಂದು ನ್ಯೂಸ್ ಪೇಪರ್ನ ನಾವು ಸುತ್ತಲೇಬೇಕು. ಯಾಕೆ ಗೊತ್ತಾ, ಇದು ನೋಡ್ತಾ ಇದ್ದೀರಾ ಇವಾಗ ಸೋರೆಕಾಯಿ ಒಂಥರ ಸೇಮ್ ಒಂಥರ ಗಾಜಿದ್ದಂಗೆ ಇರುತ್ತೆ. ಈ ಒಂದು ಗಾಜು ಏನಿರುತ್ತೆ, ಈ ಗಾಜು ಯಾವುದೇ ರೀತಿಯಾಗಿ ಕ್ರ್ಯಾಚಸ್ ಆಗಬಾರ್ದು. ನೋಡಿ ಸಿಂಪಲ್ಲಾಗಿ ಇಲ್ಲೇ ತೋರಿಸ್ತೀನಿ, ಎಷ್ಟು ಬೇಗ ಕ್ರ್ಯಾಚಸ್ ಆಯಿತು. ಈ ರೀತಿಯಾಗಿ ಕ್ರ್ಯಾಚಸ್ ಆಗಬಾರ್ದು. ಈ ರೀತಿಯಾಗಿ ಕ್ರ್ಯಾಚಸ್ ಹಾಕಿದ್ರೆ ಮಾರ್ಕೆಟಲ್ಲಿ ಇದಕ್ಕೆ ಬೇಡಿಕೆ ಇಲ್ಲ, ಯಾರು ಕೂಡ ತಗೊಳೋದಿಲ್ಲ. ಈ ರೀತಿಯಾಗಿ ಕ್ರ್ಯಾಚಸ್ ಆಗುತ್ತಲ್ಲ, ನೆಕ್ಸ್ಟ್ ಏನಾಗುತ್ತೆ, ಇದು ಹೋಗ್ತಾ ಹೋಗ್ತಾ ಸಂಜೆ ಅಷ್ಟೊತ್ತಿಗೆ ಇದು ಮಕಾಳಿ ತಿರುಗ್ಬಿಡುತ್ತೆ. ಇದು ಮಕಾಳಿಗೆ ಬಂದ್ಬಿಡುತ್ತೆ. ಮಕಾಳಿಗೆ ತಿರುಗಿದ್ರೆ ಕಾಯಿ ಒಂಥರ ಕಾಣಿಸಿದ್ರೆ ನೀವೇ ತಗೊಂಡು ತಿಂತೀರಾ, ಇಲ್ಲ ನಾನೇ ತಗೊಂಡು ತಿಂತೀನಾ? ಯಾರು ಕೂಡ ತಗೊಂಡು ತಿನ್ನೋದಿಲ್ಲ, ತಗೊಂಡು ಹೋಗೋದಿಲ್ಲ, ಮನೆಯಲ್ಲಿ ಸಾರ್ಗೆ ಹಾಕಿ ಮಾಡೋದು ಇಲ್ಲ. ಯಾಕಂದರೆ ಈಗಿನ ಕಾಲದಲ್ಲಿ ಟೇಸ್ಟ್ಗಿಂತ ಕ್ವಾಲಿಟಿ ನೋಡ್ತಾರೆ, ಕಲರ್ ನೋಡ್ತಾರೆ, ಪಾಲಿಶ್ ನೋಡ್ತಾರೆ, ಈ ರೀತಿಯಾಗಿ ನೋಡ್ತಾರೆ. ಇದು ಬಂದು ನಂಬರ್ 1 ಕ್ವಾಲಿಟಿ. ಯಾಕಂತ ಹೇಳಿದ್ರೆ ನೀವೇ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಾಯಿಗಳು ಪಳ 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 ಅಂತ ವಜ್ರ ಹೊಳ್ದಂಗೆ ಹೊಳಿತಾ ಇದೆ ನೋಡಿ. ಈ ರೀತಿಯಾಗಿ ಹೊಳಿಬೇಕು ಕಾಯಿ. ಈ ರೀತಿಯಾಗಿ ಹೊಳೆದ್ರೆ ಮಾರ್ಕೆಟಲ್ಲಿ ಒಳ್ಳೆ ಬೆಲೆ ಅಂತೂ ಸಿಕ್ಕೇ ಸಿಗುತ್ತೆ. ಈ ರೀತಿಯಾಗಿ ಪಾಲಿಶ್ ಬರಬೇಕಂದ್ರೆ ಸುಮ್ಮನೆ ಕೂತ್ಕೊಂಡ್ರೆ ಬರೋದಿಲ್ಲ. ಅದಕ್ಕೆ ತಗ್ದಂಗೆ ಬೇಸಾಯ, ಅದಕ್ಕೆ ತಗ್ದಂಗೆ ಔಷಧಿ, ಇದನ್ನೆಲ್ಲ ಸ್ಪ್ರೇ ಮಾಡ್ಕೊತ ಹೋದರೆ ಸೋರೆಕಾಯಿನಲ್ಲಿ ಒಳ್ಳೆ ಕ್ವಾಲಿಟಿ ನಾವು ಬೆಳಿಬೋದು. ಮೇಯ್ನ್ ಇಂಪಾರ್ಟೆಂಟು ಈ ರೀತಿಯಾಗಿ ಪ್ಯಾಕಿಂಗ್ ಮಾಡಬೇಕು. ಈ ರೀತಿಯಾಗಿ ಪ್ಯಾಕಿಂಗ್ ಮಾಡಬೇಕು ನೋಡಿ, ಒಂದೊಂದೇ ಈ ರೀತಿಯಾಗಿ ಸುತ್ಕೊಂಡೋಗ್ಬೇಕು. ಈ ರೀತಿಯಾಗಿ ನೆಕ್ಸ್ಟ್ ಸುತ್ಕೊಂಡಾದ್ಮೇಲೆ ನೆಕ್ಸ್ಟ್ ಬಂದು ಕಾಟನ್ ಬಾಕ್ಸಲ್ಲಿ ಪ್ಯಾಕಿಂಗ್ ಮಾಡಬೇಕು. ಇವಾಗ ಮೊದಲೆಲ್ಲ ಬಂದು ಚೀಲದಲ್ಲಿ ಪ್ಯಾಕಿಂಗ್ ಮಾಡ್ತಾಯಿದ್ರಿ, ಆದರೆ ಈಗಲ್ಲ, ಕಾಲ ಬದಲಾಗೋಯ್ತು. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಕಾಟನ್ ಬಾಕ್ಸಲ್ಲಿ ತುಂಬಬೇಕು. ಕಾಟನ್ ಬಾಕ್ಸ್ ನೋಡಿದಿರಲ್ವಾ, ಮಾಮೂಲಿ ಇಲ್ಲೇ ಇದೆ. ನಾವು ಹಾಗಲಕಾಯಿ ತುಂಬ್ತಾ ಇದ್ರಲ್ಲ, ಇದೇ ಕಾಟನ್ ಬಾಕ್ಸಲ್ಲಿ ನಾವು ಪ್ಯಾಕಿಂಗ್ ಮಾಡಬೇಕು. ಏನಂದರೆ ಒಳ್ಳೆ ಕಂಪ್ನಿ ಅಂತ ಹೇಳಿದ್ರೆ ಅಮೆಝಾನ್, ಬೇರೆ ಕಂಪ್ನಿಗಳೆಲ್ಲ ಲೋಕಲ್, ಈ ರೇಟುಗಳೆಲ್ಲ ತೆಳುವು, ಮಾರ್ಕೆಟ್ಗೆ ಹೋಗೋ ಎಲ್ಲಂದ್ರಲ್ಲಿ ಕಿತ್ಕೊಂಡು ಹೋಗುತ್ತೆ. ಈ ಅಮೆಝಾನ್ ಬಂದು ತುಂಬ ಚೆನ್ನಾಗಿ ಮಂದ ಬಂದಿರುತ್ತೆ, ಅದಕ್ಕೋಸ್ಕರ ನಾವು ಅಮೆಝಾನ್ನೇ ನಾವು ಹಾಕೋದು. ಇದು ಯಾವುದೇ ರೀತಿಯಾಗಿ ಅಮೆಝಾನ್ ಕಂಪ್ನಿಗೆ ನಾವು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇಲ್ಲ. ನಾನು ಅಡ್ವರ್ಟೈಸ್ ಕೊಟ್ಟು ಅವ್ರೇನು ನಂಗೆ ದುಡ್ಡು ಕೊಡಲ್ಲ, ಸುಮ್ಮನೆ ಒಂದು ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. ಓಕೆ, ಹಾಗೆ ನಮ್ಮ ಕೋಳಿಗಳು ನೋಡ್ತಾ ಇರ್ಬೋದು, ಎಲ್ಲ ಎರಡು ಹುಂಜನಾಗಲೇ ಸುಮಾರು ಒಂದು 3 ಕೋಳಿಗಳನ್ನ ಇದ್ದಿದ್ದು. ಇದೇನಂದರೆ ಕಲರ್ ಕೋಳಿಗಳು, ಅಂದರೆ 10 ರೂಪಾಯಿಗೆ ಒಂದು ಬರುತ್ತೆ ನೋಡಿ ಆಟ ಆಡೋ ಕೋಳಿಗಳು. ಆ ಕೋಳಿಗಳು ನಮ್ಮ ಅಕ್ಕನ ಮಗ ಆಟ ಆಡೋಕ್ಕೆ ಅಂತ ತಗೊಂಡ, ನಾವೆಲ್ಲ ಸತ್ತೋಗ್ಬಿಡುತ್ತೆ ಬಿಡಿ ಅಂದ್ಕೊಂಡ್ರೆ ಅದು ಬೆಳೀತಾ ಬೆಳೀತಾ ಈ ಲೆವೆಲ್ಗೆ ಬಂದಿದೆ. ಎರಡು ಕೂಡ ಹುಂಜನಾಗಲೇ ಸಣ್ಣ ಮರಿ ಇದ್ದಾಗ ತೋರಿಸಿದ್ದೆ, ಇವಾಗ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ.
ಓಕೆ, ಇನ್ನು ಶ್ಯಾಂಪಲ್ಲು ಸುಮಾರು ಒಂದು 4 ಇಡ್ತು. ಇನ್ನು ಕಾಯಿ, ಇನ್ನು ಫುಲ್ ಕಾಯಿ ನಮ್ಮದೇನು ಸ್ಟಾರ್ಟ್ ಆಗಲಿಲ್ಲ. ಓಕೆ, ಈ ರೀತಿಯಾಗಿ ನಾವು ಪ್ಯಾಕಿಂಗ್ ಮಾಡ್ಕೊಂಡು ನೆಕ್ಸ್ಟ್ ಬಂದು ಕಾಟನ್ ಬಾಕ್ಸಲ್ಲಿ ಇಕ್ಕೊಂತೀವಿ. ಕಾಟನ್ ಬಾಕ್ಸಲ್ಲಿ ಪ್ಯಾಕ್ ಮಾಡಿ ನೆಕ್ಸ್ಟ್ ಬಂದು ಮಾರ್ಕೆಟ್ಗೆ ಕಳಿಸ್ತೀವಿ. ಇದೆಲ್ಲ ಬಂದು ಅಂದರೆ ಈ ಸೋರೆಕಾಯಿ ಏನು ಗೊತ್ತಾ, ಇದಕ್ಕಿಂತ ಇನ್ನೊಂದು ಬೆಳೆ ಇಲ್ಲ. ಯಾಕಂದರೆ ಒಂದಿನ ಬಿಟ್ಟು ಒಂದಿನ ಕೊಯ್ಯೋದು, ಒಂದಿನ ಬಿಟ್ಟು ಒಂದಿನ. ನೋಡಿ, ಇವತ್ತು ಕಟಾವು ಮಾಡಿದ್ದೀರಾ, ನಾಳೆ ಬಿಡ್ತೀವಿ, ತಿರ್ಗಾ ನಾಳಿದ್ದು ಕೊಯ್ತೀವಿ. ಈ ರೀತಿಯಾಗಿ ಬೆಳೆ ಇನ್ನೊಂದಿಲ್ಲ. ಬೀನ್ಸು ಮತ್ತು ಬೆಲ್ಟ್ ಚಿಕಡಿ ಇನ್ನೊಂದು ಮತ್ತೊಂದು ಅವೆಲ್ಲ ಬಂದು ಬೀನ್ಸು ಬೆಳ್ಚಿಕಡಿ ಇವೆಲ್ಲ ಬಂದು ಏನಂತ ಹೇಳಿದ್ರೆ ವಾರಕ್ಕೊಮ್ಮೆ ಕೀಳೋದು, ವಾರಕ್ಕೊಮ್ಮೆ ಕೀಳೋದು. ಹಾಗಲಕಾಯಿ ಬಂದು 5 ದಿನಕ್ಕೆ ಕೊಯ್ಯೋದು. ಆದರೆ ಇದ್ದಂಗಿಲ್ಲ, ದಿನ ಬಿಟ್ಟು ದಿನ, ದಿನ ಬಿಟ್ಟು ದಿನ ಕೊಯ್ಯೋದು. ಇದಕ್ಕಿಂತ ಇನ್ನೊಂದು ಬೆಳೆ ಇಲ್ಲ. ಒಳ್ಳೆ ಬೆಲೆ ಅಂತೂ ಇದೆ, ಪರವಾಗಿಲ್ಲ. ಇವಾಗ ಇರೋ ಬೆಲೆನೇ ಸಾಕು, ಒಳ್ಳೆ ಬೆಲೆ ಅಂತೂ ಇದೆ. ಕಾಯಿ ಕೂಡ ತುಂಬ ಚೆನ್ನಾಗಿ ಕೊಯ್ಯುತ್ತೆ, ನಾವು ಯಾವ ರೀತಿಯಾಗಿ ತಾಕತ್ತು ಮಾಡ್ತೀರೋ ಆ ರೀತಿಯಾಗಿ. ಇನ್ನು ನೆಕ್ಸ್ಟ್ ಬಂದು ಇವಾಗ ಗೊಬ್ಬರ ಹಾಕಬೇಕು, ತಿಪ್ಪೆ ಗೊಬ್ಬರ ಹಾಕಬೇಕು ಗುಣಿಗಳಿಗೆ ಬಂದು. ಇವಾಗ ಆಲ್ರೆಡಿ ಎಲ್ಲ ಒಡಿಸ್ತಾ ಇದ್ದಾರೆ, ಅಂದರೆ ಒಡಿಸ್ತಾ ಇದ್ದೀವಿ. ನೆಕ್ಸ್ಟ್ ಬಂದು ತಿಪ್ಪೆ ಗೊಬ್ಬರ ಹಾಕಿದ್ರೆ ಇನ್ನು ಬಂದು ಗಿಡ ಬಂದು ತುಂಬ ಚೆನ್ನಾಗಿ ಕವರ್ ಆಗುತ್ತೆ, ಮತ್ತು ಕಾಯಿ ಬಂದು ಒಳ್ಳೆ ಲಾಂಗ್ ಬರುತ್ತೆ, ಒಳ್ಳೆ ಸೈಜ್ ಬರುತ್ತೆ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಯಾಕಂತ ಹೇಳಿದ್ರೆ ನೆಲದಿಂದ ಒಳ್ಳೆ ತಾಕತ್ತಿರುತ್ತಲ್ಲ, ಅದಕ್ಕೋಸ್ಕರ. ಓಕೆ, ಇವತ್ತು ನೋಡಿದ್ರಲ್ಲ ನಮ್ಮ ಒಂದು ಬ್ಲಾಗ್. ನೆಕ್ಸ್ಟ್ ಬಂದು ಗೊಬ್ಬರ ಹಾಕಬೇಕು. ಇನ್ಮೇಲೆ ಡೈಲಿ ಪ್ರತಿದಿನ ಕೂಡ Venky's Village Life YouTube ಚಾನಲಲ್ಲಿ ನಾನು ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ. ಹೊಸ ಹೊಸ ವಿಡಿಯೋಗಳು ಎತ್ಕೊಂಡು ನಾನೇನೆಲ್ಲ ಕೆಲಸ ಮಾಡ್ತೀನಿ, ನಮ್ಮ ಕೆಲಸ ಏನು, ರೈತರ ಕೆಲಸ ಹೇಗಿರುತ್ತೆ, ಪ್ರತಿಯೊಂದು ಕೂಡ ಆ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಇರ್ತೀನಿ. ನಿಮಗೂ ಕೂಡ ನೋಡೋದಕ್ಕೆ ತುಂಬ ಖುಷಿಯಾಗಿರುತ್ತೆ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಕೂಡ ವಿಡಿಯೋ ಬರ್ತಾನೆ ಇರುತ್ತೆ, ನೋಡ್ತಾ ಇರಿ. ಕೆಲವೊಂದು ಟೈಮ್ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲಸಗಳು ಜಾಸ್ತಿ ಇದ್ದಾಗ ನಾನು ಕೂಡ ಬಿಟ್ಬಿಡ್ತೀನಿ. ಕೆಲಸ ಇದ್ದಾಗ ಇದು ಕೂಡ ನೋಡೋಕ್ಕಾಗೋದೆ, ಇದು ಅದು ಕೂಡ ನೋಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ದಿನ ಬಿಟ್ಬಿಡ್ತೀನಿ ಒಂದೊಂದು ಟೈಮು. ಓಕೆ, ಆದಷ್ಟು ಇನ್ಮೇಲೆ ಟ್ರೈ ಮಾಡ್ತೀನಿ, ಬಿಡ್ದಿರ ಕಂಟಿನ್ಯೂ ಆಗಿ ವ್ಲಾಗ್ ಮಾಡ್ಕೊತ ಹೋಗ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಸಿಂಪಲ್ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡ್ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಇನ್ನು ನೆಕ್ಸ್ಟ್ ಕೆಲಸ ಇದೆ, ಪೇಪರ್ ಸುತ್ತಾ ಇದ್ದೀರಿ, ನೆಕ್ಸ್ಟ್ ಬಂದು ಪ್ಯಾಕಿಂಗ್ ಮಾಡಬೇಕು, ಇಷ್ಟೆಲ್ಲ ಕೆಲಸ ಇದೆ. ಈ ವ್ಲಾಗ್ ಇಲ್ಲೇ ಮುಗಿಸ್ತಾ ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.